ಓಹೋ ಟಕಳ
ಏ, I am not ಟಕ್ಲೆ, I am.
Fans ಭಾಳ ಅದ್ರಲ್ಲಿ ನಿನಗೂ.
ಅಲ್ಲೇನು ಕೂತಲ್ಲ ನಾವ ಬೋಳಿ ಮಗನ್ ತಮ್ಮ ಚಾಲು ಮಾಡೇ ಬಿಟ್ಟ ನಾವು.
ಹಾ,
ಹ್ಞೂ ಬಾಬಾ, ನನಗ ಮಾತಾಡಕ್ ಕೊಡಲ್ಲವ.
ನಿನಗಿದು ಬೇಕಿತ್ತ ಮಗನೇ ವಾಪಸ್ಸು.
ಇಲ್ಲ ಬಾಬಾ, ನನಗೆ ಒಟ್ಟ ಮಾತಾಡಕ್ ಕೊಡಲ್ಲವ.
ಹೌದಾ?
ಪಾಪ ಇವರೆಲ್ಲ ಸುಮ್ಕೊಂಡ್ರಂತ ನಾವು ಒಟ್ಟ ಹೊಬಡಿ ಹೊಬಡಿ ಹೊಡಿ ಹೊಡಿ ಹ್ಞೂ ಹಿಂಗೆ ಮಾಡೋದು ನಾವು.
ಎಲ್ ಬಿಡ, ಇನ್ನೊಂದು ಅರ್ಧ ತಾಸು ಹತ್ತಾನ, ಆಮೇಲೆ ಹಾಸಿಗೆ ಹೊಚ್ಕೊಂಡ್ ಮಕ್ಕೋತಾನ, ಅವನೇನ್ ಮಾಡ್ತಿ?
ಹ್ಞೂ ಅಪ್ಪಾಜಿ, ನೀನು ಹೆಂಗ?
ಹಾ ಪಚ್ಚಿ, ಇದು ನಾವು ಹೂವಿನಾರ ಹಾಕೊಂಡಿ ಮತ್ತ
ನೀನು ಚೆಸ್ ಆಡಕ್ ಹೋಗಿದ್ದೇನು ಅಲ್ಲಿ?
ಚೆಸ್ ಆಡಕ್ ಹೋಗಿದ್ದೆ. ಅದು ಹೋಗ್ಲಿ ಬಿಡು. ಮತ್ತ ಇವ್ರು ಇಲ್ಲಲ್ಲ ಮುಂದ್ ಪಟಾಕಸಿ ಹಚ್ಚಾರು ಬಾರ್ಸಾರು, ಮತ್ ನೀ ಏನ್ಲೇ ರೆಡಿ ಆಗಿಲ್ಲ?
ಯಾರು ಅವ್ರ್ಯಾಕ? ಓ, ಹಿಂಗೆ ತಿಳ್ಕೊಂಡೆ ನೀನು, ನಿಂಗೆ ರಾಂಗ್ ಇನ್ಫಾರ್ಮೇಶನ್ ಆಗಿದೆ.
ಮತ್ತೆ
ಅದೇನಾಗಿದೆ ಅಂದ್ರೆ ನಾನು ಬಾವಿಯಲ್ಲಿ ಬಿದ್ನಲ್ಲ, ಹೇಳಿಲ್ಲ?
ರುಕೋ ಜರ ಸಬರ್ ಕರೋ. ಬಾವಿ ಬಿದ್ದ ಮತ್ ಅದಕ್ಕೆ ಏನ ಬಾತಂಗ ಬಾತೆ ನೀ?
ಏ ಹಂಗಲ್ಲೇ, ತೆಗ್ ತೆಗೆದು ಹೋದ್ರ ನನ್ನ.
ಹಾ, ಮತ್ತೆ ಹೆಂಗೆ ಎದ್ ಬಂದಿ?
ಓ, ಮದುವೆ ಆತಪ್ಪ,
ಅಪ್ಪ ನಿಂದು 19ನೇ ಅದ್ಭುತ ಆಕತಿ ಅತ್ತ ಬಬಲಾದಿ ಅಜ್ಜಾರ್ ನುಡಿದಿದ್ರು ಕರೆ ಆತ್ ನೋಡ್ಲಿ.
ಎಲ್ಲ ಫ್ರೀಡಮ್ ಹೋತು. ಒಟ್ಟ ಇಲ್ಲ.
ನಿಂದು ಮದುವೆ ಆತ,
ನಿಂದು ಮದುವೆ ಆತನಕ್ಕೆ ನಿಂದಾಗೈತನ?
ನಂದು ಆಗಿಲ್ಲಲ್ಲ, ಅದಕ್ಕೆ ನಿಂದ ಆತಲ್ಲ, ಅದು ಖುಷಿ ನನಗೆ.
ಆತಲ್ಲ ಆತಲ್ಲ ಆತಲ್ಲ.
ಹೋಲ್ ಬಿಡು, ಚಲೋ ಆತಪ್ಪ. ಅಂತೂ ಇಂತೂ ಭಾಳ ದಿವ್ಸಕ್ಕೆ ಮದುವೆ ಆದಿ, ನಿನಗೂ ಅನುಕೂಲ ಆತು, ನನಗೂ ಅನುಕೂಲ ಆತು.
Thank you sir. ನಿನಗೆ ಬಾ, ನಿಂಗೆ ಯಾಕ್ಲೆ?
ಆಡಿದ ಮಾತು ನೆನಪು ಮಾಡ್ಕೋ.
ಯಾವುದು?
ಏನ್ ಹೇಳಿದ್ದೆ? ಏನ್ ಮ್ಯಾಲ ನಾವು ಇಬ್ರು ದೋಸ್ತರು ಅಂದ್ಮೇಲೆ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ್ಮೇಲೆ ನಿಮ್ಮ ಹೆಂಡ್ರು ನಮಗೂ ಇರ್ಲಿ
ಹಾ, 50-50 ಒಗ್ಗಟ್ಟಿರ್ಲಿ. ಆ ಸರ್, ಆ ದಿವಸ ನಾವು ಈ ಮಾತು ಅಂದಿಲ್ಲ.
ಅಂದಿರಿ.
ಹೆಂಡ್ರೆಲ್ಲಿಂದೀವಿ ನಾವು.
ಅವತ್ತು ಅಂದಿಲ್ಲ, ಮತ್ 50ಗೆ ಅಂದ್ಮೇಲೆ ಎಲ್ಲದ್ರದೊಳಗು 50.
ಹಾಗಾದ್ರೆ ಹೆಂಡ್ರ ಅಂತಂದ್ರೆ ನೀನು ಮದುವೆ ಆಗ್ಬೇಕಾಗತ್ತಿ.
ನಾ ಎರಡು ಹಿಂದಿ
ಹೆಂಡ್ರು ಮ್ಯಾಲೆ ಐತಲ್ಲ ಅದು.
ಮ್ಯಾಲೆ ಐತಲ್ಲ, ಹೋಲಿ ಬಿಡು, ಚಲೋ ಆತಪ್ಪ.
ಮುಂದೆ ಕಿತ್ತಚ್ಚು
ಅಂತೂ ಇಂತೂ ಮದುವೆ ಆದಿ.
ಆದ್ನಲ್ಲಪ್ಪ.
ಈಕೆ ಯಾವ್ದಿದು ಮಾಡಲ್ಲ
2016 model, tabla model,
problem. ಮತ್ತೆ ಇದು ಚಶಿ Mahendra ಬಾರಿಪ.
Mahindra
ಮತ್ತೆ ಇದು tyre
MRF
tube
tubeless ಐತಿ, ಇನ್ನೂ ಟ್ಯೂಬ್ ಆಗಿಲ್ಲ.
ಅದೆಲ್ಲ ಹೋಗ್ಲಿ ಬಿಡು. ಆಯಿಲ್ ಯಾವ್ದು ಹಾಕ್ತಿ?
ಏ ಸ್ವಂತ ನಂದ ಇಲ್ಲಪ್ಪ, ಬೇರೆ ಎಲ್ಲ ಹಾಕಿದ್ರೆ ಇಂಜನ್ ಸೀಸ್ ಆಗುತ್ತೆ ಅದು.
ನಂದು ಹಾಕಿ ನೋಡ್ಬೇಕು.
ನೋ thanks. ನಮ್ದ ಸ್ಟಾಕ್ ಬಿದ್ದ 6 ತಿಂಗಳಾತು, 8 ವರ್ಷ ಒದ್ದಾಡ ಆತು.
ಅಯ್ಯೋ ದೇವ, ಮತ್ ನಿನ್ ಜಳಕಾಗೈತೆ ಅಂದೆಲ್ಲ.
ಹ್ಞೂ ಮಾಡತ್ತೀನಿ ನಾ ಕಾಯಂ ಜಳಕ, ಮಂದಿ ಮುಂದೆ ಹೇಳುದಪ್ಪ.
ಅದು ಹೋಗ್ಲಿ ಬಿಡು, ಹಂಗನ್ ಸಮಾಧಾನ ಮಾಡ್ಕೊಳ್ಳು. ಅದೇನಾರ ಇರ್ಲಿ, ಆಕಿಗೆಟ್ಟ ನಮ್ಮ ದೋಸ್ತ್ ಬಂದಾನ, ನನಗೆ ಭಾಳ ಬೇಕಾದವ, ನಿಂದಡ್ ಚಂದಂಗೆ ತೆಗೆದು ತೋರ್ಸತ್ ಹೇಳಕ್ಕೆ.
ಹ್ಞೂ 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 ಇದು ಏನೊಲೆ ಹಿಂಗ ಅವಿ?
ಮಕಾಲೆ ಹಾ
ಅಯ್ಯೋ, ಆಕೇನು ಕುಂತ ಬಿಟ್ಲಪ್ಪ.
ಅಪ್ಪಾಜಿ ಅವಿ, ಅವ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಬಂಧು ಬಳಗ ಎಲ್ಲ ಅವ. ನನಗೇನೇ ಇಲ್ಲ ಅಂದ್ರೆ ಅವ ಕೊಟ್ಟಾನ.
ಹಾ ಅದನ್ನೂ ಹೇಳು.
ಏನ್
ಏನು ಕೊಟ್ಟನಿಲ್ಲ ನಿನಗೆ?
ರೊಕ್ಕ ಈಕ ಬೇಕಾದಾಗ ಕೊಟ್ಟೇನೆ.
ಹಂಗೆ ಹೇಳು. ಮತ್ತು ನಾನು ತಕ್ಕಿಲ್ಲದ ನಿನಗೇನು ಕೊಟ್ಟನಂತ ನಾ ಕೈ
ಹ್ಞೂ, ನಾವೊಮ್ಮೆ ಕೇಳಿದ್ದೆ, ಅವ ಕೊಡ್ತಾನ ಕೊಡ್ತಾನ. ಅದು ಅಜಯ್ ಅವಿ, ಇವ ನಮ್ಮ ಫ್ರೆಂಡ್, ಅವೇನ ನೋಡ್ತಾನಂತ ತೆಗೆದು ತೋರಿಸು.
ಅದು ಹೋಲಿ ಹೇಳಕ್ಕಿಗೆ. ಹಾಂ ಏಯ್ ಅದನ್ನೂ ಚೆನ್ನಾಗಿ ಹೇಳಕ್ಕಿಗೆ.
ಎಲ್ಲಿ
ಇನ್ನು ಮ್ಯಾಲ ನಾ ಇಲ್ದಾಗ ಅವ ಬಂದ್ ಮಾಡವ ಅಂತ ಹೇಳು.
ನಾ ಇಲ್ದಾಗ ಏ
ಮನ್ಯಾಗ ಏನಾರ ಕೆಲಸ ಬತ್ತಪ್ಪ, ನೀ ಮನ್ಯಾಗ ಇರ್ಲಿಲ್ಲ, ಮತ್ತೆ ಯಾರದಾರ ನಿನಗ? ನಾನಲ್ಲ, ಹಾಂ ನಾನ ಬಂದ್ ಮಾಡವ ಅಂತ ಹೇಳಕ್ಕಿ.
ಹ್ಞೂ ಹ್ಞೂ ಸರ್ ಎಕ್ಸ್ಕ್ಯೂಸ್ ಮೀ, ಆಕಿಗೆ ಏನು ಬೇಕೆಲ್ಲ ಫೆಸಿಲಿಟೀಸ್ ಕೊಟ್ಟು ಹೋಗ್ಬಿಟ್ಟಿರ್ತಿ.
ಓ ಹಳೆ ಹೋಗು
ಏನಾತಿಗಿದು?
ಗಿಡಗಿಡ್ತಂಗ ಗಿಡಗಿಡ್ತಂಗ.
ಹ್ಞೂ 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 ಹಾಂ, ಅವ ನಾ ಇರ್ಲಿಕ್ಕಂದ್ರೆ ಅವ ಬರ್ತಾನ, ಹೋಗ್ತಿರ್ತಾನ, ಅವ್ನು ಸುಮ್ಮ ಹಂಗೆ ಬಂದು ಹೋಗ್ತಾನ.
ಹ್ಞೂ
ಹಂಗೇನು ನಾ CC camera ಇಟ್ಟಿರ್ತೀನಿ ಮನ್ಯಾಗ, ಸಿಕ್ಕಂದ್ರೆ ಬಡದ್ಬಿಡ್ತೀನಿ ಅವನು.
ಅದಕ್ಕೆ ದೋತ್ರ ಮೋಸ್ತನ ಇಲ್ಲ ಅಂಡರ್ವೇರ್ ತೂಕ ಹಾಕ್ತೀನಿ.
ಡೆಟಾಲ್ ಹಚ್ತೆ. ಹ್ಞೂ, ಅವ ತೂತ್ ಬಿದ್ದು ಅಂಡ್ರವರ್ ಹಾಕಿರ್ತಾನ, ಅದ್ರಾಗಿಂದ ಕಾಣತ್ತೆ ನನಗೆಲ್ಲ.
ನಾನು ಹುಚ್ಚಲ್ಲ, 2 ವರ್ಷ ವಿಡಿಯೋ ಮಾಡಿದವ ಸಿಕ್ಕಣ. ಆ ಸಿಗುತ್ತ ನಾನು
ಅವ ನೋಡಿದಿಲ್ಲ ಈಗ 2,500 ವಿಡಿಯೋ ಮಾಡ್ದವ ಸಿಕ್ಕನಂತ, ಇವನ್ನೊಂದು ಅಂಡರ್ವೇರ್ ಸಿಗಂಗಿಲ್ಲ ನನಗೆ.
ನೋಡಿ ಅಣ್ಣ, ಜಂಪಿಂಗ್ ಜಪಾಂಗ.
ಹ್ಞೂ ಹ್ಞೂ
ಅದು ಅದು ಕ್ಯಾಶು ನುಡಿಸಿದ್ದಳ ಅಲ್ಲಿ ಸ್ಟುಡಿಯೋದಾಗ.
ಹ್ಞೂ ಕ್ರಿಕೆಟ್ ಅವಿ, ಅವನು ಏನೂ ಕೇಳಕ್ಕೆ ಹೋಗ್ಬೇಡ ನೀನು.
ಹ್ಞೂ ಏ ಇಲ್ಲ ಹಳೆ
ಅವ ಹೊಲೆ ಅವನ್ನೆಲ್ಲ ಅಕ್ಕಿ ಮುಂದೆ ಹೆಂಗೆ ಹೇಳ್ತಾರ? ಹಾಂ ಅವಿ, ಹಾಂ ಪಾಪ, ಹ್ಞೂ ಅವಂಗ
ಆಕಿ ಎರಡು ರೋಗ ಒಂದು ಹೇಳಣ, ಸಡ್ಡಿಗೆರ ಬಾನು ಸ್ಟುಡಿಯೋಕರ ಬಾನು.
ಏ ಮಗನ, ಆಕಿ ನಾನು ಹೇಳ್ತೀನಿ, ನಿನ್ನ ಶೆಡ್ಡಿಗೆ ಯಾಕೆ ಬರ್ತಾಳೆ ಆಕಿ?
ಅಲ್ಲ ಒಂದಿವ್ಸ ಕಟ್ಟಿಗೆ ಅದಾವು ಮನ್ಯಾಗ ಉರ್ಯಾಕ ನಿಮ್ಗ ಹೋಗಿ.
ಬೇಡ, ನಾನು ಸಿಲಿಂಡರ್ ಗ್ಯಾಸ್ ತಂದೀನಿ.
ಗ್ಯಾಸ್ ತಂದ್ರ
LPG gas ನಮ್ದ ಎಷ್ಟೈತಿ ಯಾಕವಿ? ನಮ್ದ LPG gas ಎಷ್ಟೈತಿ ನೋಡಿ ಇಲ್ಲ, ಮೊನ್ನೆ ಒಂದು ತುಂಬ ಬಂದೀವಿ.
ತೋರ್ಸತ್ ಹೇಳು ಪಾಟ್, ನನಗೆ ಅವಸರ ಐತಿ ನೋಡಿ ಹೊಕ್ಕನ.
ಅವ ಎಲ್ಲಿ ಹೊಕ್ಕನಂತ?
ಚೋಡೋಜಿ ಮುಂಜೆ ಶರ್ಮಾತೆ.
ಲೇ ಒಂದೀಟ್ರ ಬುದ್ಧಿ ಐತ್ಲೇ ನಿನಗೆ?
ಯಾಕಪ್ಪಾಜಿ?
ಪಾಪಕ್ಕೆ ಸುರುಕುರು ಮಾತು ಕುಡಿಸ್ಬೇಕಿಲ್ಲ.
ಏ ಸುರ್ಕುರ್ಮ ಅಂದಿಲ್ಲಕಿ, ಸುಡುದಿ ಮುಸ್ರಮತಿ ಇದ್ದಂತ.
ಓ ಚೋಡಾ ಬೇಕತ್ತ ಆಕಿಗೆ, ಉಪ್ಪಿಟ್ಟೈತಿ ತಾಳೆ ಅಂತ ಕೇಳು.
ಹ್ಞೂ ಚೋಳ್ ಉಪ್ಪಿಟ್ಟಲ್ಲಿ ಶರ್ಮಾತಿ ಶರ್ಮಾತಿ ಅಂತ.
ಏನು ತಿಳಿಲಾರ್ದು.
ನನಗನ್ನ ಹಚ್ಚಿಗೆ ಬರ್ತೈತೆ ಅಂತ ಹೇಳು ಮಾರಾಯ ಅವಂಗ.
ಅಯ್ಯೋ ಪಾಪ, ಇಂಥ ಜಡ್ ಇಟ್ಕೊಂಡು ಇವನ್ ಮದುವೆ ಆದೆ. ಅಯ್ಯೋ
ಯಾವ್ದು ಅದು?
ಆಕೆ ಅಂದಳಲ್ಲಿ ಯಾವ್ದ ಐತತ್ತಪ್ಪ
ಯಾವುದು
ಯಾವ್ದು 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 ಏನಕ್ಕೆ ಜೀವ ತಿಂತಿರೋ ನಿಮ್ಮ ಹಣ ಎತ್ಲಿ.
ಇದ ನೋಡ್ಲಿ, ಇದ ಜಡ್ ನೋಡ್ಲಿ. ಎಲ್ಲಾದ್ರಕ್ಕಿಂತ ದೊಡ್ಡ ಜಡ್ಡು ಅಂದ್ರೆ ಗಂಡತ್ತು ನೋಡ್ಲಾರ್ದ ಕಪಾಳ ಹೊಡ್ತಾರಲ್ಲ, ಅದು ದೊಡ್ಡ ಜಡ್ಡು.
ಹುಚ್ಚಿಡೋತಕಿಗೆ, ಗಂಡು ನೋಡ್ಕೊಂಡು ಹುಚ್ಚಿಡಿಯುತ್ತಕಿಗೆ, ಆರೋಗಿರ್ಬೇಕದು.
ಹೌದು. ಅದರು
ಛೋಡೋಜಿ ಮುಜೆ ಸರ್ಮಾತಿ ಅಂತಂದ್ರೆ ಹುಚ್ಚಿಡೋತಿ.
ಎಸ್
ಏ ಹುಚ್ಚಿ, ಹಾಂ ನೋಡಿದವ, ಸಾಕು ಬಿಡಿ.
ತೋರ್ಸತ್ತೇಳಿ ಪಟ್ನ ಅವಸರ ಐತಿ ನನಗೆ.
ಹಾಂ
ಈಕಿದ್ ನೋಡಿ ಮಾತು ಮುಂದೆ ಹೋಗ್ಬೇಕು ನಾ.
ಮಾಮ
ಎಲ್ಲಿರುವೆ ಮನವ ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ. ಹೃದಯ ಬೇಕಾ, ಕಿಡ್ನಿ ಬೇಕಾ?
ಬೇಕ್ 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 ಮಾಮ.
ಏ ನಿಮ್ಮ ಅವನು ಕೋಡಿ ಹಿಡಿದು ನಾನು ಮದುವೆ ಅಕ್ಕ ನಾನು ಮದುವೆ ಅಕ್ಕನ ಇವನು ಮದುವೆ ಅದ.
ಅಪ್ಪ
ಇವ್ ನನಕ ಅವಂಗೇನ್ ಹುಳ ಹತ್ತೇವನ?
ಏ ನಿಮ್ಮ ಅವನ ಮ್ಯಾಗ ಬಿದ್ರೆ ನಿನ್ನ ಕೆಬರಿ ಸಲಿಕೆಲಿ ಕೆಬರ್ಬೇಕ ನಾನು. ಅವನ ಮದುವೆ
ಏಯ್
ನನ್ನ ಮಾತು ಮುಗಿತಪ್ಪ ಪುಣ್ಯ.
ಯಾಕ?
ನಿಮ್ಮಿಬ್ರು ಚಲೋ
ನನ್ನ ಗಂಡ ಸುದೀಪ ಸುದೀಪ
ಇವ ಮತ್ತ ಅವ ಅವ 6 ಅಡಿ ಕಟ್ಟೌಟದ, ನೀವು 3 ಅಡಿ ಅದಾನ, ಇನ್ನು 3 ಅಡಿಯನ್ನು ಮಡಿಚಿ.
ಥಿಯೇಟರ್ ಸಣ್ಣದೈತಿ, ಪುಗ್ಗಾಕ್ ಬಿಡಿತೀನಿ ನಾನು ಸಂಬಂಧ.
ಬಿಗ್ ಬಾಸ್.
ಇವ
ಹಾ
ಹೌದು ಸ್ವಾಮಿ.
ದೇಕ್ ಬಾ ದೇಕ
ನೀ
ನಾ ಎಲ್ಲಿ ದೇಕ್ಲಿ, ಮದುವೆ ಆಗ್ಯಾನ ನಿನ್ನ ಅವ ದೇಕ್ತಾನ,
ನಡಬರ್ಕ ನಿಂದ ದೇಕ ದೇಕ ಅಂದ್ರೆ ಬಿಟ್ಟ ನಾವು ದೇಕೆ ಕೈ ಬಿಡ್ತಾನ ನಾವು.
ಅವ ದೇಕ್ಲಿ.
ನೋಡು ನೋಡಂದೆ.
ಅದು ಹಿಂದೆ ಅವ್ನು ತಿಳಿದಿಲ್ಲ, ನನಗೆ ತಿಳಿದೈತಿ. ನಾನು ಚಕ್
ಹೋಗ್ಲಿ ಬಿಡು ಮಾವ, ನನಗರ ಯಾರು ತಂದಿನ ತಾಯಿನ ಅಣ್ಣ ತಮ್ಮ ಯಾರು ಇಲ್ಲ. ನೀನ ನಮ್ಮಣ್ಣಾಗಿ ನನ್ನ ಉಡಿ ತುಂಬಿ ಗಂಡ ಮನೆ ಕಳಿಸು. ಏನ
ನಿತ್ತ ವಾಸಡಿ ಹೊಡೆದ್ನಂದ್ರ 4 ದಿವಸ ಆಪರೇಷನ್ ಮಾಡಿದ್ರು ಕಡಿಮೆ ಆಗಿರ್ಬಾರ್ದು ನಿಮ್ಮ ಮೌನ. ನೀವು ಮತ್ತೇನು ಪ್ರೀತಿ ಮಾಡೋ ಮಠ ಮಾಡಿ ಏನೋ ನಿಮ್ಮ ಮೌನ.
ಯಾಕ?
ನೀವು ಪ್ರೀತಿ ಮಾಡೋ ಮಠ ಮಾಡಿ ನಮ್ಮಂಥ ಹುಡುಗರಿಗೆ ಅಣ್ಣ ಅಂದ್ ಮತ್ತೊಬ್ಬನ ಮದುವೆ ಆಗಿ ಯಾರ್ಯಾರು ಹೊಕ್ಕಿರಿ ಎಲ್ಲರಿಗೆ ಬಗಲ ಕುರಾಗಿ ಬಸಿಲ್ ನಿಮ್ಮ ಊರು ನಿಮಗೆ. ಇದು ನಮ್ಮಂಥ ಅಮಾಯಕ ಹುಡುಗರ ಶಾಪ. ಮತ್ತೇನೋ ನಿಮ್ಮವ್ರು ಆಟ ಹಚ್ಚಿರ ಪ್ರೀತಿ ಮಾಡೋ ಮಠ ಮಾಡೋದು, ನಮ್ಮನ್ನೆಲ್ಲ ನುಂದ್ಗ ಬಳಸೋದು. ಹಾ ಒತ್ತಾಡೆ ಖರ್ಚು ಮಾಡಿ ನಿನಗ.
ಏನ್ ಕೊಟ್ಟಿ? ಏನ್ ಕೊಟ್ಟಿ?
ಮುದೋಳದಾಗ ಗೋಬಿ ಮಂಚೂರಿ ತಿನ್ಸಿನಿ, ಜಮಖಂಡ್ಯಾಗ ಬೇಲ್ಪುರಿ ತಿನ್ಸಿನಿ, ಮೊನ್ನೆ ಸಾವಳಿಗೆ ಬೇಟಾದಾಗ ಹೇಲ್ಪುರಿ ತಿನ್ಸಿನಿ.
ಏ
ಬೇಲ್ಪುರಿ ಬೇಲ್ಪುರಿ ಮತ್ ನಾ ಅದನ್ನ ಬಗಳಿನಿ.
ಹಂಗ ಮಗಳಲ್ಲೇ ಏನು ದೊಡ್ಡ ನಿನ್ ಬೇಲ್
ಬ್ಯಾಡಾದ್ರೆ ಬಿಡು. ನಿಮ್ಮ ಮೌನ್ ನೀ ಗೋಬಿ ಮಂಚೂರಿ ತಿಂದದ್ ಮರಿ, ಆದ್ರ ಅದನ್ನ ತಿಂದದ್ ಮರಿಬಾರ್ದು ನೀ.
ಏನ
ಅದ್ರ ಋಣ ಎಲ್ಲದಕ್ಕಿಂತ ದೊಡ್ಡ ಋಣ ಅದು.
ಯಾವ್ದು ಬೊಗಳು ಮೊದಲು?
ಅದು ಹ್ಞೂ ಅದಲ್ಲ, ಇನ್ನೊಂದು ತಿನ್ಸಿದ್ನಲ್ಲ, ಹಾಂ ಅದನ್ನಾರ ಅರು ಹಿಡಿಬೇಕು ನೀನು. ಅವಂಗೊಂದು ಪ್ಲೇಟ್ ತೊಗೊಂಬರ್ಲ.
ಒಟ್ಟ ಕಿರಿಕಿರಿ ಮಾಡಬೇಡ. ಇವತ್ತು ನನ್ ಫಸ್ಟ್ ನೈಟ್ ಐತಿ, ಸುಮ್ಮ ಹೋಗ್ಬಿಡು. ಎಲ್ಲ ರೆಡಿ ಮಾಡೋಕ್ ಮನ್ಯಾಗ ಬರ್ತೀನಿ ನನ್ನ ಗಂಡನ್ ಕರ್ಕೊಂಡು.
ಆಯ್ತು, ಇಷ್ಟೆಲ್ಲ ನೀ ಹೇಳಕತ್ತಿ ಅಂದ್ಮೇಲೆ ನಾ ಕಿರಿಕಿರಿ ಮಾಡಂಗಿಲ್ಲ. ಮದುವೆಗಂಕರು ಬರಲಿಲ್ಲ, ನೀವು ಅಟ್ರು ಬರಾರ? ಆತಳ ಒಂದು ಟ್ರಕ್ ಮಾಡ್ಲೆ 12 ಗಾಲಿದೊಂದು.
ಏ ಟ್ರಕ್ ಇಕ್ಕೇನು ಬೇಡ, ಸರ್ಕಲ್ದಾಗ ಮಾಡಿಬಿಡ್ತೀನಿ ತಗೋ.
ಹಾಂ ಅಷ್ಟು ಮಾಡಿ ಅಣ್ಣ, ನಂದೊಂದು ಕೊನೆ ಆಸೆ ಐತಪ್ಪ. ನನ್ನ ಕೈಲಿ ಅಂಕರು ನೀಗುದಿಲ್ಲ, ನನ್ನ ಮದುವೆ ಆಗೋದಿಲ್ಲ.
ಅಯ್ಯಯ್ಯಪ್ಪ,
ನಿಮ್ದಿಬ್ಬರದು ಫಸ್ಟ್ ನೈಟ್ರ ನೋಡಿ ನಾನು ಹೊಟ್ಟೆ ತುಂಬ್ಕೋತ.
ಅದೇನು ಏನ್ಲೇ ಅದು ಬಾಹುಬಲಿ ಪಿಕ್ಚರ್ ಎರಡನೇ ಭಾಗ ಅಲ್ಲಿ ಅದು. ಅಣ್ಣೆ ಹುಚ್ಚಾಳೆ ಹುಚ್ಚ.
ಮಾಡ್ಬಾರ್ದು. ಒಂದು ಇಷ್ಟ ಒಂದು ಚುಟ್ಕ ನೋಡಿ ಹೋಗ್ಬಿಡ್ತಾನ.
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಸಣ್ಣವ್ರು ಬರ್ಬಾರ್ದಲ್ಲಿ.
ನಾನು ದೊಡ್ಡ ಅದು ನಾ ಮೆಜಾರಿಟಿ ಬಂದತ್ ನಂದು.
ಹಂಗಾರೆ ಮದುವೆ ಮಾಡ್ತೀನಿ ಬಿಡೋ ನಿಂದು ತಮ್ಮ.
ಏನು ಮದುವೆ ಮಾಡ್ತಿ ಬಿಡೋ, ಏನ ಇದ್ದದ್ದು ನೀನ ತೊಗೊಂಡು ಹೊಂಟೀನಿ, ನಾನು ಎಲ್ಲಿ ಮದುವೆ ಮಾಡ್ತೀನಿ? ಅದು ಅಲ್ಲಿ ನೋಡಿದ್ರೆ ಅಲ್ಲಿ ಗೆರ್ಗಿ
ಜಮ್ಕಂಡ್ಯಾಗ ಹುಡುಕ್ಯಾಡಿಟ್ಟಿ ನಿನ್ನಗಾಗಿ ಕಟ್ಟತೀನಿ ನನಗ ನಿನ್ನು ಈ ವರ್ಷ ಕಟ್ತೀನಿ ನೀನು.
ನನ್ನದು ದಾನ ಮಾಡಿಬಿಡ್ತೀನಿ ಯಾರಿಗಾರ, ಅದು ಮಾತ್ರವಲ್ಲ
ಹೋಗು ಹೋಗು.
ಅಂತದ ಹೊಕ್ಕನವ. ನಿನಗೆ ಅವಸರ ಐತಿ ನಾನು ಕಳ್ಸಕ್ಕೆ, ಯಾಕಂದ್ರೆ ನಿಂದು ಫಸ್ಟ್ ನೈಟ್ ಐತಿ, ನಂದು ಇವತ್ತು ಲಾಸ್ಟ್ ನೈಟ್ ಐತಿ.
ದಾನ ಯಾಕೆ?
ಸೌತನ್ನ ಹಿಂಗಾದ್ರೆ ಉಳಿಯಂಗಿಲ್ಲ, ಸತ್ತ ಹೊಕ್ಕನ. ಎಲ್ಲಿ 50-50 ಎಲ್ಲ ಅವ 100 ಮಾಡ್ಕೊಂಡು ಹೊಯ್ಕೋತ ಹಚ್ಚಣ್ಣ.
ಅಣ್ಣನ ಅಣ್ಣ ಅಣ್ಣನ ಅಣ್ಣನ ಹಾಂ ಅಣ್ಣನ
ಅಣ್ಣ ಅನ್ಲೆ ಅಣ್ಣ
ಅಣ್ಣ.
ತವರಿಗೆ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ, ತೊಗರ್ಯಾಗ ಬಾ ತಂಗಿ, ತೊಗರ್ಯ.
ಏಯ್ ಮುಚ್ಚೋ ಬಾಯಿ ಬಡವ ರಾಸ್ಕಲ್, ಏನ್ ಮಾತಾಡ್ತಿದ್ಯಾ?
ಕಳಿಸೇ ಬಿಟ್ರಲ್ಲ ಓಯಪ್ಪ ಗಣಮನ ಕಳಿಸಿ.
ತೊಗರಿ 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 ಯಾಕೋ ತೊಗರಿ ಯಾಕಲೆ
ಯಾರಂದಾರ್ಲಿ?
ನೀನ ಅಂದಲೇ
ನಾ ತವ್ರಿಗಂದಲ್ಲೇ,
ನನಗೆ ಬೇರೆ ಕೇಳ್ತಾಳೆ.
ನನಗೇನು ಗೊತ್ತಲೇ?
ಆಯ್ತಳ್ಳೆ ಆಯ್ತಳ್ಳೆ
ಲೇ ಅನ್ಬೇಡ್ಲಿ, ಮತ್ತಂದೆಲ್ಲಿ?
ಬರ್ದತ್ಲೆ.
ಏ ನಿಮ್ಮವ್ರು ದೊಡ್ಡ ಹಚ್ಚಿರ ನೀಲಿ
ಯಾರ್ಲೆ?
ಯಾಕಲೆ?
ಏನಿಲ್ಲ ಅಳ್ಳೆ.
ಅಯ್ಯೋ ದುರ್ವಿಧಿ, ಇಲ್ಲ ನಾನು ಮುಂದಲ್ಲಿ ಅಂದಳಕಿನ ಮನೆಗೆ ಹೋಗಿ ಯಾಕಲಾ ತಾಳಕ್ ನನಗೆ
ರೋಡ್ನ್ಯಾಗ ಮರ್ಯಾದೆ ಕೊಡು, ಮನ್ಯಾಗ ಹೋದ ಕಲಮರಿ ಸುಮ್ಮರು.
ಹಾ ಅಷ್ಟ ಇರ್ಲ ಅಂಜಿಕೆ.
ಇದೆ. ನನ್ನ ದುರಡೆಗೊಂದಿಲ್ಲ ರೊಟ್ಟಿ ಮಾಡಬಲ್ಲ ಯಾರಿಗೆ ಕೊಟ್ಟಿ, ಇಂಥ ಯಾಳೆ ತಂಗ ಕಿಟ್ಟಿ, ಹೇಳ ನಿಮ್ಮ ಮಣದವರ ಮುಟ್ಟಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿಯಾಗಿ ಬಂದಿ ಬಿರುಗಾಳಿಯಾಗಿ ವಾದಿ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ, ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ನೀ ದೂರವಾದೆಯ, ಹೋಗಿಳಿಯೇ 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 ನನ್ನ ಅಂಗೈಯಾಗ ನೀ ಆಡುವ ಆಡುವ ಆಡುವ. ಇರಲ್ಲಕ್ಕ. ಯೋಗಿ ಪಡೆದ ಜೋಗಿಗಂತ, ಜೋಗಿ ಪಡೆದ ಜೋಗಿಗೆತ್ತ.
ಹಾಂ
ಅವ ಪಡೆದನ, ಅವನ್ ಫಸ್ಟ್ ನೈಟ್ ಆಗಿ ನನಗೇನು ಬೇಜಾರಿಲ್ಲ. ಅಯ್ಯೋ ಮರ್ತಿದ್ದೆ, ಫಸ್ಟ್ ನೈಟ್ ಆಗಂಗಿಲ್ಲ. ಅನ್ಯಾಯವಾಗಿ ನಿನ್ನ ಜೀವನವನ್ನು ನಿನ್ನ ಕೈಯಾರೆ ಹಾಳು ಮಾಡ್ಕೊಂಡೆ ಇಲ್ಲ.
ಯಾಕ?
ಅವಂದ ಅದ ಇಲ್ಲ.
ಏಯ್ ಏನಿಲ್ಲ.
1500 ರೂಪಾಯಿ ಆಸೆಕ್ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಏನು ಅಂದ್ರೆ ನೀವರಿ.
ಏನಾಯ್ತು?
ಏನಂದ್ರಿ ಅಂದ್ರೆ ಅದೇನ್ ಗಾಳಿ ಬಂದ್ರೆ ಟಚ್.
ಅವ ಏನ ಹೇಳಕತ್ತನ್ ಕೇಳ್ರಿ.
ನೀವಿಬ್ರು ಏನೋ ಕದ್ದು ಮಾತಾಡ್ತೀರ, ನಂಗೆ ಗೊತ್ತು ಏನಂತ?
ಕೇಳು.
ವಾಯ್.
ಅಪ್ಪಾಜಿ ಏನೋ?
ಏನಿಲ್ಲ ಅಪ್ಪಾಜಿ, ಮೊನ್ನೆ 500 ರೂಪಾಯಿ ಫೋನ್ ಪೇ ಮಾಡೋದು ಹಚ್ಚಿದ್ದಲ್ಲ, ನಂತೆ ಕ್ಯಾಶ್ ಇಲ್ಲ, ಬಸ್ ಸ್ಟ್ಯಾಂಡ್ ಕಡೆ ಬಾ ಅಂದೆ.
ಹೌದು. ಹೌದು.
ಒಂದ್ ಜಾಗ ಕರ್ಕೊಂಡು ಹೋದೆ, ನೆನಪಿದ್ಯಾ?
ಹಾ, ಕತ್ಲೈತಲ್ಲಿ.
ಹಾ, ಕತ್ಲಿದ್ದಲ್ಲಿ ಒಂದು ಇಂಜೆಕ್ಷನ್ ಮಾಡಿದ್ರು. ಆಮೇಲೆ ನಿನಗೆ ಅದು ಇದು ಆಯ್ತು, ಯಾವ್ದಾಯ್ತು?
ಮೂರ್ಛೆ ಹೋಗಿದ್ದೆ.
ಹಾ, ಮೂರ್ಛೆ ಹೋಗಿದ್ದಲ್ಲ, ಅವಾಗ ಒಂದು ಆಪರೇಷನ್ ಮಾಡಿದ್ರ ಅಪ್ಪಾಜಿ ನಿನಗೆ.
ಎತ್ತರದಾಗ ಇಲ್ಲಿ ಬ್ಯಾಂಡೇಜ್ ಐತಿರ್ಲ, ಯಾಕೆ?
ಅದೇ
ಒಂದು ಆಧಾರ್ ಕಾರ್ಡಿನಿಂದ ಹೊರಗೆ ಇಟ್ಬಿಟ್ರಿ ನಿನ್ನ. 1500 ರೂಪಾಯಿ ಕೊಟ್ರಲ್ಲ, ಅವ್ರು ಒಂದು ತಕೊಂಡಾರ ಅದ್ರಾಗ.
ಹಾಂ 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 ಅದನ್ನ
15.
ಅದನ್ನ ತಗೊಂಡ್ರ?
ಯಾ.
ಮತ್ತೆ ಇಟ್ಟು ದಿವಸ ಯಾಕೆ ಹೇಳಿಲ್ಲ?
ಅಲ್ಲ, ನೀ ಮದುವೆ ಅಕ್ಕಿ ಅನ್ನೋದು ನನಗೆ ಹೆಂಗೆ ಗೊತ್ತಿತ್ತು?
ಆಕಿಗೆ ಆ ವಿಷಯ ಗೊತ್ತಿಲ್ಲ ತಾನೇ?
ಈಗ ಗೊತ್ತಾಯ್ತಲ್ಲ, ನಾ ಹೇಳಿದ್ನಲ್ಲ ಈಗ.
ಯಾ, ನನ್ನ ಭಾಗದ ದೇವ್ರು ನೋಡು ಮಾರಾಯ ನೀನು.
ಹೌದು.
ಏನಾತವಿ?
ಮತ್ತೇನಾಯ್ತಂತ ಕೇಳ್ತಲ್ಲ ಆಡಾಡ್ದ ಹುಡುಗಿ.
ಚಂದಿರನಿಲ್ಲದ ಆ ಬಾನಿನಲ್ಲಿ ಬೆಳದಿಂಗಳು ಹುಡುಕುವ ಒಬ್ಬ ಕುರುಡನು ಇವನಿಲ್ಲಿ, ದಿಕ್ಕಿಲ್ಲ ದೆಸೆಯಿಲ್ಲ ಅಳುವ ಕಣ್ಣಿಗೆ ರೆಪ್ಪೆಗಳಿಲ್ಲ. ಅದೇ ಇಲ್ಲ ಅಂದಮೇಲೆ ಅದು ಆಗೋದು ತುಂಬಾ ಕಷ್ಟ, ಹೌದಲ್ವಾ?
ಅವಿ ಮುಗಿತನೋ?
ಅಯ್ಯೋ ಪಾಪ, ಮುಗಿತಪ್ಪ.
Thank you.
Welcome.
ಅವಿ, ನೀ ಹೇಳಕ್ ಹೋಗ್ಬೇಡ, ಕರಿಯಾಕ ಹೋಗ್ಬೇಡ, ಯಾರನ್ನು ಏನು ಹೇಳಕ್ ಹೋಗ್ಬೇಡ. ಅದು ಡಾಕ್ಟರ್ ನಂಗೆ ಪರಿಚಯ ಅದಾನ, ಅವ ತೆಗೆದಿಟ್ಟು ಬಾಟ್ಲಿ ನಾನು ನೋಡೀನಿ, ಆ ಬಾಟ್ಲಿನ ತೊಗೊಂಬರ್ತೀನಿ, ಆಯ್ತಾ?
ನೋ ವೇ, ಚಾನ್ಸೇ ಇಲ್ಲ.
ಯಾಕೆ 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 ಯಾಕೆ?
ಹಾ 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 ಅವ ಏನ್ ಡಾಕ್ಟರ್ ಕಟ್ ಮಾಡಿ ಬಾಟ್ಲಾಗ ಇಟ್ಟಿದ್ದಲ್ಲ, ಅದ ಅಲ್ಲಿಲ್ಲ,
ಅವಿಲ್ಲ?
ಅದು ಇಲ್ಲ.
ಅದ್ಯಾಕಿಲ್ಲ?
ಅವ ಒಂದು ಡಾಕ್ಟರ್ ನಾಯಿ ಸಾಕಿದ್ದಲ್ಲ, ಅದು ಬಾಯಿಗೆ ಇಟ್ಕೊಂಡು ಹೋಗ್ಬಿಟ್ಟತಿ.
ಆ ಟಾಮಿ, ಟಾಮಿ
ಟಾಮಿ ಬಾಯಿಗೆ ಇಟ್ಕೊಂಡು ಆಟ ಆಡ್ಕೊತ ಹೋಗ್ಬಿಟ್ಟತ್ತ ಅದು.
ಊರಲ್ಲಿರುವ ಎಲ್ಲರದನ್ನು ಬಿಟ್ಟು ನಂದೇ ಒಯ್ಯಬೇಕಾದ್ರೆ.